ನಮಸ್ತೆ ವಿದ್ಯಾರ್ಥಿಗಳೇ, ರಾಣಿ ಚನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ರಾಜ್ಯ ಶಿಕ್ಷಣ ನೀತಿ ಅನ್ವಯದಲ್ಲಿ ಬರುವಂಥ SEP ಯಲ್ಲಿ ಬರುವಂಥ ಬಿ.ಎ ಪ್ರಥಮ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆಯ ಸಂಭವನೀಯ ಪ್ರಶ್ನೆಗಳನ್ನು ಕುರಿತು ನೋಡೋಣ. ಈ ಹಿಂದಿನವರೆಗೂ ಸುಮಾರು 2020-21ರಿಂದ 2023-24ವರೆಗೂ ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಅಭ್ಯಾಸ ಮಾಡ್ತಾಯಿದ್ರು ವಿದ್ಯಾರ್ಥಿಗಳು. ಆದರೆ ಈ ವರ್ಷದಿಂದ ರಾಜ್ಯ ಶಿಕ್ಷಣ ನೀತಿ ಅಡಿಯಲ್ಲಿ ಅಭ್ಯಾಸ ಮಾಡ್ತಾರೆ. ಅವತ್ತು ಅಂಕಗಳ ವಿತರಣೆ 60-40, 60 ಬಾಹ್ಯ ಪರೀಕ್ಷೆ ಹಾಗೂ 40 ಆಂತರಿಕ ಮೌಲ್ಯಮಾಪನ ಇತ್ತು. ಆದರೆ ಇವತ್ತು SEP ಪ್ರಕಾರ 80 ನೀವು ಪರೀಕ್ಷೆಯನ್ನು ಬರೀಬೇಕು, 80 ಅಂಕದ್ದು, 20 ಅಂಕಗಳು ಆಂತರಿಕ ಮೌಲ್ಯಮಾಪನದಿಂದ ಬರ್ತದೆ. ಹೀಗಾಗಿ ಯಾವ ರೀತಿ ಪ್ರಶ್ನೆಗಳು ಬೀಳಬಹುದು ಅನ್ನುವಂಥ ಒಂದು ವಿಚಾರಗಳನ್ನು ಇಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಬಂಧ ಮಾದರಿ ಪ್ರಶ್ನೆಗೆ 10 ಅಂಕಗಳಿರ್ತವೆ. ಸುಮಾರು 4 ಅಥವಾ 5 ಪ್ರಶ್ನೆಗಳನ್ನು ಕೊಡ್ಬೋದು ಅಲ್ಲಿ ಬರೆಯೋದಕ್ಕೆ. ಮೊದಲನೇ ಪ್ರಶ್ನೆ, ಹಳೆಗನ್ನಡ ಸಾಹಿತ್ಯದ ಪ್ರಕಾರಗಳನ್ನು ಕುರಿತು ವಿವರಿಸಿ. ಹಳೆಗನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಚಂಪು ಬರ್ತದೆ, ಗದ್ಯ ಬರ್ತದೆ ಮತ್ತು ಕಂದ ಪದ್ಯ ಬರ್ತದೆ. ಇವು ಮೂರುಗಳ ಬಗ್ಗೆ ವಿವರಣೆಯನ್ನು ನಾವಲ್ಲಿ ಬರಿಬೇಕು. ಎರಡನೇ ಪ್ರಶ್ನೆ, ಚಂಪು ಸಾಹಿತ್ಯದ ಸ್ವರೂಪ ಹಾಗೂ ಲಕ್ಷಣಗಳನ್ನು ಕುರಿತು ಚರ್ಚಿಸಿ. ಚಂಪು ಸಾಹಿತ್ಯ ಏನೆಲ್ಲ ಲಕ್ಷಣಗಳನ್ನು ಒಳಗೊಂಡಿದೆ ಅನ್ನುವಂಥದ್ದನ್ನು ನಾವಲ್ಲಿ ವಿವರಿಸಿ ಬರಿಬೇಕು. ಮುಂದಿನ ಪ್ರಶ್ನೆ, ಗದ್ಯ ಸಾಹಿತ್ಯ ಬೆಳೆದು ಬಂದ ಬಗೆಯನ್ನು ವಿವರಿಸಿ. ಗದ್ಯ ಸಾಹಿತ್ಯ ಹೇಗೆ ಬೆಳೆದು ಬಂತು ಅನ್ನೋದನ್ನು ನಾವು ವಿವರಣೆಯನ್ನು ಕೊಡಬೇಕಲ್ಲಿ. ಹಲ್ಮಿಡಿ ಶಾಸನದ ಮಹತ್ವವನ್ನು ವಿವರಿಸಿ. ಕನ್ನಡ ಸಾಹಿತ್ಯದಲ್ಲಿ ಅಥವಾ ಸಾಹಿತ್ಯದ ಬೆಳವಣಿಗೆಯಲ್ಲಿ ಕನ್ನಡದ ಪ್ರಥಮ ಶಾಸನ ಅನಿಸಿರುವಂತಹ ಹಲ್ಮಿಡಿ ಶಾಸನ ಏನು ಮಹತ್ವವನ್ನು ಪಡ್ಕೊಂಡಿದೆ ಅಂತ ವಿವರಿಸಬೇಕು. ತದನಂತರ ಪ್ರಾಚೀನ ಕನ್ನಡ ಸಾಹಿತ್ಯ ಬೆಳೆದು ಬಂದ ಬಗೆಯನ್ನು ವಿವರಿಸಿ. ಹಳೆಗನ್ನಡ ಸಾಹಿತ್ಯ ಹೇಗೆ ಬೆಳೆದು ಬಂತು ಅನ್ನುವಂಥದ್ದನ್ನು ನಾವಲ್ಲಿ ವಿವರಿಸಿ ಬರೀಬೇಕು. ಮುಂದಿನ ಪ್ರಶ್ನೆ, ಚಂಪು ಸಾಹಿತ್ಯದ ವೈಶಿಷ್ಟ್ಯತೆಯನ್ನು ವಿವರಿಸಿ. ಅಂದರೆ ಹೆಚ್ಚು ಕಡಿಮೆ ಲಕ್ಷಣ ಸ್ವರೂಪಗಳೇ ಏನು ಅಂದರೆ ಅಲ್ಲಿ ಬರುವಂಥದ್ದನ್ನು ನೋಡ್ತೀವಿ ನಾವು. ಶ್ರೀ ವಿಜಯನ ಕವಿರಾಜ ಮಾರ್ಗ ಕೃತಿಯ ಮಹತ್ವವನ್ನು ತಿಳಿಸಿ. ಕನ್ನಡ ಸಾಹಿತ್ಯಕ್ಕೇ ಒಂದು ಆಧಾರ ಕೃತಿ ಅಂತ ಹೇಳ್ಬೋದು. ಕನ್ನಡದ ಮೊದಲ ಉಪಲಬ್ಧ ಗ್ರಂಥ, ಕನ್ನಡದ ಮೊದಲ ಅಲಂಕಾರ ಗ್ರಂಥ ಆಗಿರೋದ್ರಿಂದ ಕನ್ನಡ ಸಾಹಿತ್ಯದಲ್ಲಿ ಅದರದ ಸ್ಥಾನವೇನು, ಯಾಕೆ ಮಹತ್ವ ಅನ್ನುವಂಥದ್ದನ್ನು ಅಲ್ಲಿ ವಿವರಿಸಿ ಬರೀಬೇಕು. ನಯಸೇನ ಕವಿಯ ಕೃತಿಯ ಮಹತ್ವವನ್ನು ಕುರಿತು ಸಮಾಲೋಚಿಸಿರಿ. ನಯಸೇನನ ಕೃತಿಯ, ಆತನ ಜೀವನ ಮತ್ತು ಕೃತಿಗಳನ್ನು ಇಲ್ಲಿ ವಿವರಿಸಿ ಬರೀಬೇಕು. ಇಲ್ಲಿ ಪ್ರಶ್ನೆ ನಯಸೇನ ಅಂತ ಬಂದಿದೆ, ಆದರೆ ಇಲ್ಲಿ ಬೇರೆ ಕವಿಯ ವಿಷಯಗಳು ಬರ್ಬೋದು. ಅಲ್ಲಿ ಪಂಪ ಅಂತ ಬರ್ಬೋದು, ರನ್ನ ಬರ್ಬೋದು, ನಾಗಚಂದ್ರ, ಆಂಡಯ್ಯ, ಒಂದನೇ ನಾಗವರ್ಮ. ನಿಮ್ಮ ಪಠ್ಯಕ್ರಮದಲ್ಲಿ ಯಾವೆಲ್ಲ ಕವಿಗಳ ಕೃತಿಗಳ ಪರಿಚಯ ಮತ್ತು ಜೀವನ ಇದೆ ಅದರಲ್ಲಿ ಯಾವುದಾದ್ರೂ ಬರಬಹುದು. ಇಲ್ಲಿ ನಯಸೇನನ ಬಗ್ಗೆ ಕೊಟ್ಟಿರುವಂಥದ್ದು.
ನಂತರ ವಿವಿಧ ವಿದ್ವಾಂಸರು ವಿಂಗಡಿಸಿದ ಕನ್ನಡ ಸಾಹಿತ್ಯ ವಿಭಾಗ ಕ್ರಮಗಳನ್ನು ವಿವರಿಸಿ. ಬೇರೆ ಬೇರೆ ಕನ್ನಡದ ಪಂಡಿತರು, ಸಾಹಿತಿಗಳು ಕನ್ನಡವನ್ನು ತಮ್ಮ ದೃಷ್ಟಿಕೋನದಲ್ಲಿ ವಿಧವಾಗಿ ವಿಭಾಗಿಸ್ತಾರೆ. ಉದಾಹರಣೆ, ನಾವು ಕನ್ನಡ ಸಾಹಿತ್ಯವನ್ನು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಒಬ್ಬ ಕವಿ ವಿದ್ವಾಂಸರು ವಿಭಾಗಿಸಿದ್ರೆ, ಮತ್ತೊಬ್ಬರು ಪೂರ್ವದ ಹಳೆಗನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ವಿಭಾಗಿಸ್ತಾರೆ. ಪಂಪ ಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ, ಹರಿಹರ ಯುಗ, ಹೀಗೆ ಆಯಾ ದೃಷ್ಟಿಕೋನದಲ್ಲಿ ವಿದ್ವಾಂಸರೇನು ಅಂತಂದರೆ ಅವುಗಳನ್ನು ವಿಂಗಡಿಸಿ ಹೇಳ್ತಾರೆ. ಅವುಗಳ ಬಗ್ಗೆ ವಿವರಣೆಯನ್ನು ಬರೀಬೇಕು. ಇನ್ನು ಹಳೆಗನ್ನಡ ಸಾಹಿತ್ಯದ ಸ್ವರೂಪ ಮತ್ತು ಲಕ್ಷಣಗಳನ್ನು ವಿವರಿಸಿ. ಹಳೆಗನ್ನಡ ಸಾಹಿತ್ಯ ಏನೆಲ್ಲ ಲಕ್ಷಣಗಳನ್ನು ಒಳಗೊಂಡಿದೆ ಅಂದರೆ ಚಂಪು ಶೈಲಿಯನ್ನು ಹೊಂದಿತ್ತು, ಹಳೆಗನ್ನಡದಲ್ಲಿ ಕವನಗಳನ್ನು, ಪದ್ಯಗಳನ್ನು, ಕಾವ್ಯಗಳನ್ನು ರಚನೆ ಮಾಡ್ತಾಯಿದ್ರು, ಹಳೆಗನ್ನಡದ ಕವಿಗಳು ಯಾರು, ಹೀಗೆ ಅನೇಕ ಅಂಶಗಳಲ್ಲಿ ಬರ್ತಾ ಹೋಗ್ತಾವೆ. ಅವುಗಳನ್ನೆಲ್ಲ ಏನು ಮಾಡಬೇಕು ಅಂದರೆ ಇಲ್ಲಿ ನಾವು ವಿವರಣೆಯನ್ನು ಕೊಡಬೇಕು. ಇನ್ನು 5 ಅಂಕದ ಟಿಪ್ಪಣಿಗಳು ಕೂಡ ಏನು ಅಂತಂದರೆ ಅಲ್ಲಿ ಬರುವಂಥದ್ದು. ಟಿಪ್ಪಣಿಗಳನ್ನು ನಾವು ಗಮನಿಸಬೇಕು ಅಂದರೆ ಅಲ್ಲಿ ಹೆಚ್ಚು ಕಡಿಮೆ ನಾವು ಕವಿಗಳ ಹೆಸರನ್ನೇ ಹೇಳಬಹುದು. ಇದು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿ ನಾನು ಹೇಳಿದ್ದು, ಇಲ್ಲಿ ಸುಮ್ಮನೆ ಯಾವುದೋ ಎಲ್ಲ ಕವಿಗಳ ಹೆಸರು ಹೇಳಬೇಕು ಅಂತ ಹೇಳಿಲ್ಲ. ಮೊದಲನೇದು ಪಂಪ ಬರ್ತದೆ. ಪಂಪನ ಬಗ್ಗೆ ಅಲ್ಲಿ ಬರಿಬೇಕು, ಆತನ ಜೀವನ ಹಾಗೆ ಆತನ ಕೃತಿಗಳನ್ನು ಕುರಿತು ವಿವರಿಸಬೇಕು. ನಂತರ ನಾಗಚಂದ್ರನ ಕೃತಿಗಳು, ಆತನ ಜೀವನದ ಬಗ್ಗೆ ಬರೀಬೇಕು. ನಂತರ ಆಂಡಯ್ಯ. ಹಾಗೆ ಇನ್ನೊಂದು ಟಿಪ್ಪಣಿ, ಹಲ್ಮಿಡಿ ಶಾಸನದ ವಸ್ತು, ಹಲ್ಮಿಡಿ ಶಾಸನ ಬರೆಸ್ಲಿಕ್ಕೆ ಕಾರಣ ಏನು, ಅದರಲ್ಲಿರುವಂಥ ವಿಷಯವೇನು ಅನ್ನೋದ್ರ ಬಗ್ಗೆ ನಾವು ಬರೀಬೇಕು. ಇನ್ನು ಕವಿರಾಜ ಮಾರ್ಗಕಾರ ತಿಳಿಸಿದ ಪದ್ಯ ಕವಿಗಳು. ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಅವತ್ತಿನ ಕಾಲದಲ್ಲಿ ಇದ್ದಂಥ ಗದ್ಯ ಕವಿಗಳು ಮತ್ತು ಪದ್ಯ ಕವಿಗಳು ಅಂತ ಹೇಳ್ತಾನೆ. ಅದರಲ್ಲಿ ಶ್ರೀ ವಿಜಯ, ಕವೀಶ್ವರ, ಪಂಡಿತ, ಚಂದ್ರ, ಲೋಕಪಾಲ ಇವ್ರ ಕೃತಿಗಳು ಯಾವುವು ಏನು ಅನ್ನೋದನ್ನು ಸ್ವಲ್ಪ ಗಮನಿಸಿದರೆ ನಿಮ್ಗೆ 5 ಅಂಕದ ಸ್ವಲ್ಪ ಕವಿರಾಜ ಮಾರ್ಗದ ಪರಿಚಯವನ್ನು ಬರೆದು ನಂತರ ಈ ಪದ್ಯ ಕವಿಗಳ ಕುರಿತು ನೀವು ಬರೆದ್ರೆ ಅಲ್ಲಿ ನೀವು 5 ಅಂಕ ಗಳಿಸಲಿಕ್ಕೆ ಸಾಧ್ಯ ಇದೆ. ಅಂದರೆ 1-1.5 ಪೇಜ್ ತನಕ ನೀವು ಅಲ್ಲಿ ಏನು ಮಾಡ್ಬೋದು ಅಂದರೆ ವಿವರಣೆಯನ್ನು ಕೊಡ್ಬೋದು. ನಂತರ ಬರುವಂಥದ್ದು ದುರ್ಗಸಿಂಹ, ಒಂದನೇ ನಾಗವರ್ಮ, ಹಾಗೆ ಬಾದಾಮಿ ಶಾಸನ, ಇವುಗಳ ಕುರಿತು ಏನು ಅಂದರೆ ಟಿಪ್ಪಣಿ ಬರೀಬಹುದು. ಹೀಗೆ ಇನ್ನೂ ಅನೇಕ ಕವಿಗಳದ್ದು ಬರ್ಬೋದು ಅಥವಾ ನಿಮ್ಮ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂಥವು ಬರ್ಬೋದು. ಇದು ಹೆಚ್ಚು ಕಡಿಮೆ ಇವೆಲ್ಲ ಏನು ಅಂತಂದರೆ ಪದೇ ಪದೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥವುಗಳು. ಇನ್ನು ಒಂದು ಅಂಕದ ಪ್ರಶ್ನೆಗಳು ಬರ್ತಾವೆ, ಸುಮಾರು 15 ಪ್ರಶ್ನೆಗಳು ಬರ್ತಾವೆ. ಆವಾಗೆಲ್ಲ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದಾಗ 15 ಅಂಕದ 1 ಅಂಕದ ಪ್ರಶ್ನೆಗಳು ಬರ್ತಾಯಿದ್ವು. ನಾನು ಆಗಲೇ ಹೇಳಿದ ಹಾಗೆ ಸುಮಾರು ಟಿಪ್ಪಣಿಗಳನ್ನು ಏನು ಅಂತ ಕೊಡ್ತಾಯಿದ್ರು. 15 ಅಂಕ ಮತ್ತು 40, ಅಲ್ಲಿ 65 ಆಯಿತು. 15 ಅಂಕ ಏನು ಅಂತಂದರೆ ನಿಮಗೆ ಟಿಪ್ಪಣಿಗಳಿರ್ತಾವೆ, ಸುಮಾರು 3 ಟಿಪ್ಪಣಿ ಬರೆಯೋದಿರ್ತದೆ. 1 ಅಂಕದ ಪ್ರಶ್ನೆಗಳು ಬಹಳಷ್ಟು ಮಹತ್ವದ್ದು, ನಿಮಗೆ ಪೂರ್ತಿಯಾಗಿ ಅಂಕಗಳನ್ನು ತಂದು ಕೊಡುವಂಥವು. ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ತಾವೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಕನ್ನಡ ಸಾಹಿತ್ಯ ಎಷ್ಟು ವರ್ಷಗಳ ಪ್ರಾಚೀನ ಇತಿಹಾಸ ಹೊಂದಿದೆ ಅಂತ ಪ್ರಶ್ನೆ ಇದೆ. ಸುಮಾರು 2,500 ವರ್ಷಗಳ ಇತಿಹಾಸವನ್ನು ಕನ್ನಡ ಸಾಹಿತ್ಯ ಹೊಂದಿದೆ. ಕಾವೇರಿಯಿಂದ ಗೋದಾವರಿಯ ನದಿಯವರೆಗೆ ನಮ್ಮ ನಾಡಿನ ಸೀಮೆಯನ್ನು ತಿಳಿಸುವ ಕೃತಿ ಯಾವುದು? ಎಲ್ರಿಗೂ ಗೊತ್ತಿರೋ ಹಾಗೆ ಕವಿರಾಜ ಮಾರ್ಗ, ಕವಿ ಶ್ರೀ ವಿಜಯ. ಹಲ್ಮಿಡಿ ಶಾಸನದ ಕಾಲ ಯಾವುದು? ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಿ ಶಕ 450 ಅಂತ ಹೇಳ್ತೀವಿ. ಕಲಿಯುಗ ವಿಪರೀತನ್ ಎಂಬ ಸಾಲು ಯಾವ ಶಾಸನದಲ್ಲಿದೆ? ಬಾದಾಮಿ ಶಾಸನ ಅಥವಾ ಕಪ್ಪೆ ಆರ್ಭಟನ ಶಾಸನದಲ್ಲಿ ಹೇಳ್ತದೆ. ಕಪ್ಪೆ ಆರ್ಭಟನ ಒಂದು ಗುಣ ಸ್ವಭಾವವನ್ನು ತಿಳಿಸುವಂಥ ಸಂದರ್ಭದಲ್ಲಿ ಈ ಸಾಲು ಬಂದಿರುವಂಥದ್ದು, ಹೀಗಾಗಿ ಬಾದಾಮಿ ಶಾಸನ. ಕನ್ನಡದ ಮೊದಲ ಶಾಸನ ಯಾವುದು? ನಾವು ಅಭ್ಯಾಸ ಮಾಡಿದ ಹಾಗೆ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕಬ್ಬಿಗರ ಕಾವಂ ಇದು ಯಾರ ಕೃತಿ? ಇದು ಆಂಡಯ್ಯನ ಕೃತಿ. ರತ್ನತ್ರಯರು ಯಾರು? ಪಂಪ, ರನ್ನ ಮತ್ತು ಪೊನ್ನ. ಜೈನ ಧರ್ಮದಲ್ಲಿ ರತ್ನತ್ರಯರು ಅನ್ನೋಂಥ 3 ಜನ ಕವಿಗಳು ಬರ್ತಾರೆ, ಅವ್ರನ್ನ ರತ್ನತ್ರಯರು ಅಂತ ಕರೀತಾರೆ. ಆ 3 ಜನ ರತ್ನತ್ರಯರು ಪಂಪ, ರನ್ನ ಮತ್ತು ಪೊನ್ನ. ಪಂಚತಂತ್ರ ಇದು ಯಾರ ಕೃತಿ? ನಮಗೆ ಇಲ್ಲಿ ಒಂದು ಸಂದಿಗ್ಧ ಬರಬಹುದು ವಿದ್ಯಾರ್ಥಿಗಳಿಗೆ, ಆದರೆ ನಾನು ಇಲ್ಲೇ ಅದನ್ನು ನಿಮಗೆ ತಿಳಿಸ್ಬಿಡ್ತೀನಿ. ಇಲ್ಲಿ ಕೇವಲ ಪಂಚತಂತ್ರ ಇದು ಯಾರ ಕೃತಿ ಅಂತ ಕೇಳಿದ್ದಾರೆ. ಪಂಚತಂತ್ರ ಸಂಸ್ಕೃತದಲ್ಲಿ ವಸುಭಾಗ ಭಟ್ಟ ಬರೀತಾನೆ, ಆದ್ದರಿಂದ ಇಲ್ಲಿ ವಸುಭಾಗ ಭಟ್ಟ ಅಂತ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ಒಂದು ವೇಳೆ ಕರ್ನಾಟಕ ಪಂಚತಂತ್ರ ಅಂತ ಪ್ರಶ್ನೆ ಕೇಳಿದರೆ ಅಲ್ಲಿ ದುರ್ಗಸಿಂಹ ಅಂತ ಬರ್ತದೆ. ಇಲ್ಲಿ ಕೇವಲ ಪಂಚತಂತ್ರ ಯಾರ ಕೃತಿ ಅಂತ ಕೇಳಿರೋದ್ರಿಂದ ನಾನು ವಸುಭಾಗ ಭಟ್ಟ ಅದರದ್ದು ಆನ್ಸರು, ಹೀಗಾಗಿ ವಸುಭಾಗ ಭಟ್ಟ ಅಂತ ಹೇಳಿದ್ದೀನಿ. ಅದರಲ್ಲಿ ಕರ್ನಾಟಕ ಪಂಚತಂತ್ರ ಅಂತ ಬಂದರೆ ಅಲ್ಲಿ ದುರ್ಗಸಿಂಹ ಅಂತ ನಾವು ಬರಿಬೇಕು. ಕಪ್ಪೆ ಆರ್ಭಟನ ಶಾಸನ ಎಲ್ಲಿದೆ? ಇದು ನಮ್ಗೆ ಈಗಾಗಲೇ ಗೊತ್ತದ, ಬಾದಾಮಿಯಲ್ಲಿದೆ ಅನ್ನುವಂಥದ್ದು, ಹೀಗಾಗಿ ಬಾದಾಮಿ ಅಂತ ಬರಿಬೇಕು. ಹಲ್ಮಿಡಿ ಶಾಸನದ ಪ್ರಾರಂಭದಲ್ಲಿ ಯಾವ ದೇವತಾ ಸ್ತುತಿ ಇದೆ? ಹಲ್ಮಿಡಿ ಶಾಸನ ಪ್ರಾರಂಭದಲ್ಲಿ ಅಚ್ಯುತ ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ, ಅಚ್ಯುತನ ಸ್ತುತಿಯನ್ನು ನಾವು ಕಾಣ್ತೀವಿ. ಕಾಕುತ್ಸವರ್ಮ ಯಾವ ದೇಶವನ್ನು ಆಳುತ್ತಿದ್ದನು? ಬನವಾಸಿ, ಅವ್ರು ಕದಂಬರಲ್ಲ, ಹೀಗಾಗಿ ಬನವಾಸಿ ದೇಶವನ್ನು ಆಳ್ತಾಯಿದ್ರು, ರಾಜಧಾನಿ ಅದು ಅವ್ರದ್ದು. ಕವಿರಾಜ ಮಾರ್ಗಕಾರ ಉಲ್ಲೇಖಿಸಿದ ಒಬ್ಬ ಪ್ರಾಚೀನ ಗದ್ಯ ಕವಿಯ ಹೆಸರನ್ನು ತಿಳಿಸಿ. ನಾವಿಲ್ಲಿ ದುರ್ವಿನೀತನ ಹೆಸರನ್ನು ಗುರುತಿಸಬಹುದು. ಪದ್ಯಂ ಸಮಸ್ತ ಜನತಾ ಹೃದಯಂ ಎಂದು ಹೇಳಿದವರು ಯಾರು? ಪದ್ಯಂ ಸಮಸ್ತ ಜನತಾ ಹೃದಯಂ ಅಂತ ಹೇಳಿದನು ಶ್ರೀ ವಿಜಯ. ಶ್ರೀ ವಿಜಯ ಈ ಮಾತನ್ನು ಹೇಳ್ತಾನೆ, ಪದ್ಯ ಯಾವಾಗಲೂ ಹೃದಯಕ್ಕೆ ಹತ್ತಿರವಾದಂಥದ್ದು ಅಂತ ಹೇಳಿ. ಕನ್ನಡದ ಮೊದಲ ಜೈನ ರಾಮಾಯಣ ಯಾವುದು? ಕನ್ನಡದ ಮೊದಲ ಜೈನ ರಾಮಾಯಣ ಪಂಪ ರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ. ಇದು ನಾಗಚಂದ್ರನ ಕೃತಿ. ಇದರಲ್ಲಿ ಎಲ್ಲ ಜೈನ ಧರ್ಮದ ಅಂಶಗಳಿರುವಂಥ ಇದು ಕೃತಿ ಅಂತ ಹೇಳ್ಬೋದು. ಇಲ್ಲಿ ಅಹಿಂಸಾ ತತ್ವವನ್ನು ಪಾಲನೆ ಮಾಡಲಾಗ್ತದೆ. ಈ ರಾಮಾಯಣದಲ್ಲಿ ರಾಮ ರಾವಣನ ಕೊಲ್ಲೋದಿಲ್ಲ, ಬದಲಾಗಿ ಲಕ್ಷ್ಮಣ ಕೊಲ್ತಾನ. ಅಂದರೆ ರಾಮ ಅಹಿಂಸಾ ಪುರುಷ ಅಂತ. ಅದು ಅಂದರೆ ಜೈನ ತತ್ವಗಳ ಆಧಾರದ ಮೇಲೆ ಕೃತಿಯನ್ನು ರಚನೆ ಮಾಡ್ತಾನೆ. ಬಹಳಷ್ಟು ವಿಷಯಗಳು ಮೂಲ ರಾಮಾಯಣಕ್ಕೂ ಇದರಲ್ಲೂ ಸಾಕಷ್ಟು ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಪಂಪನ ಲೌಕಿಕ ಕೃತಿ ಯಾವುದು? ಪಂಪನ ಲೌಕಿಕ ಕೃತಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತ ಹೇಳಿ ಹೇಳ್ತೀವಿ. ಆತನ ಅಲೌಕಿಕ ಕೃತಿ ಅಥವಾ ಧಾರ್ಮಿಕ ಕೃತಿ ಆದಿಪುರಾಣ ಅಂತ ಹೇಳಿ ಹೇಳ್ಬೋದು. ನಂತರ ಕನ್ನಡ ಸಾಹಿತ್ಯದಲ್ಲಿ ಶಕ್ತಿ ಕವಿ ಯಾರು? ಕನ್ನಡ ಸಾಹಿತ್ಯದಲ್ಲಿ ಶಕ್ತಿ ಕವಿ ಅಂತ ಗುರುತಿಸ್ಕೊಂಡಂಥವನು ಕವಿ ಚಕ್ರವರ್ತಿ ರನ್ನ. ಅಭಿನವ ಪಂಪ ಯಾರು? ಅಭಿನವ ಪಂಪ ಅಂತ ತನ್ನನ್ನು ತಾನು ಕರ್ಕೊಂಡಂಥವನು ನಾಗಚಂದ್ರ. ಕವಿ ಚಕ್ರವರ್ತಿಗಳು ಯಾರು? ನಾವಿಲ್ಲಿ ಒಂದು ಸ್ವಲ್ಪ ದ್ವಂದ್ವ ಮಾಡ್ಕೊಳ್ಳೋದು ಬೇಡ. ರತ್ನತ್ರಯರು ಯಾರು ಅಂತ ಕೇಳಿದಾಗ ರನ್ನ, ಪಂಪ, ರನ್ನ, ಪೊನ್ನ ಅಂತ ಹೇಳಿದ್ವಿ. ಇಲ್ಲಿ ಕವಿ ಚಕ್ರವರ್ತಿಗಳು ಯಾರಂದಾಗ ರನ್ನ, ಪೊನ್ನ, ಜನ್ನ, ಮೂರು ಕೊನೆಗೆ ನ ನ ನ ಅಂತ ಇದೆ. ಅದನ್ನೇ ನೀವು ನೆನಪಲ್ಲಿ ಇಟ್ಕೊಂಡ್ರೆ ಕವಿ ಚಕ್ರವರ್ತಿಗಳು ಅಂತ. ರನ್ನ, ಜನ್ನ, ಪೊನ್ನ. ನಾವು ಈ ರೀತಿ ಏನು ಅಂತಂದರೆ ನಾವು ಪ್ರಾಸಪದಗಳ ಹಾಗೆ ಏನಂದರೆ ಹೇಳ್ಕೊಂಡು ನೆನ್ಪಿಟ್ಕೋಬೋದು. ರತ್ನತ್ರಯರು ಅಂದಾಗ ಅಲ್ಲಿ ರನ್ನ ಪೊನ್ನನ ಜೊತೆ ಪಂಪನ್ ಸೇರಿಸ್ಬಿಟ್ರೆ ಸಾಕು. ಕವಿ ಚಕ್ರವರ್ತಿಗಳು ಅಂದಾಗ ಪಂಪನ್ ಕಾಟ್ ಹಾಕಿ ನೀವು ಜನ್ನ ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಅಲ್ಲಿ ನೀವು ರನ್ನ ಮತ್ತು ಪೊನ್ನ ಇಬ್ಬರೂ ಇರ್ತಾರೆ. ಈ ರೀತಿ ದ್ವಂದ್ವ ಮಾಡಿಕೊಳ್ಳದೆ ಉತ್ತರಗಳನ್ನು ಬರೀಬಹುದು. ನಯಸೇನನ ಕೃತಿ ಯಾವುದು? ನಯಸೇನನ ಕೃತಿ ಧರ್ಮಾಮೃತ ಅಂತ ಹೇಳಿ. ದುರ್ಗಸಿಂಹನ ತಂದೆ ತಾಯಿ ಹೆಸರೇನು? ತಂದೆ ಹೆಸರು ಈಶ್ವರಾಚಾರ್ಯ, ತಾಯಿ ಹೆಸರು ರೇವಾಂಬಿಕೆ ಅಂತ. ಬಾದಾಮಿ ಶಾಸನದ ಕಾಲ ಯಾವುದು? ಬಾದಾಮಿ ಶಾಸನದ ಕಾಲ 7ನೇ ಶತಮಾನ ಅಂತ ಹೇಳಿ ಹೇಳಲಾಗ್ತದೆ. ಬಾದಾಮಿ ಶಾಸನದ ಮತ್ತೊಂದು ಹೆಸರೇನು? ಬಾದಾಮಿ ಶಾಸನದ ಮತ್ತೊಂದು ಹೆಸರು ಕಪ್ಪೆ ಆರ್ಭಟನ ಶಾಸನ, ಅರಭಟ್ಟನ ಶಾಸನ ಅಂತ ಹೇಳಿ ಹೇಳ್ತೀವಿ. ಈ ಥರನಾಗಿ ಏನು ಅಂದರೆ ಪ್ರಶ್ನೆಗಳು ಬರಬಹುದು. ಇವೇ ಪ್ರಶ್ನೆಗಳು ಬರ್ತಾವೆ ಅಂತಲ್ಲ, ನಾನು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿ ಈ ಪ್ರಶ್ನೆಗಳನ್ನು ನಾನಾಗೆ ತಯಾರು ಮಾಡಿದಂಥ ಇವು ಪದೇ ಪದೇ ಬಿದ್ದಂಥ ಪ್ರಶ್ನೆಗಳು ನಿಮಗೆ ಪರೀಕ್ಷೆಗೆ ಸಹಾಯ ಆಗಲಿ ಅನ್ನುವಂಥ ಕಾರಣಕ್ಕೆ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೀನಿ. ಇದರ ಪರಿಪೂರ್ಣ ಲಾಭವನ್ನು ನೀವು ಪಡ್ಕೋತೀರಿ. ನಿಮ್ಮ ಬರುವಂಥ ಮುಂದಿನ ಎಲ್ಲ ಪರೀಕ್ಷೆಗಳಿಗೂ ನನ್ನ ಶುಭ ಹಾರೈಕೆಗಳು. ಧನ್ಯವಾದಗಳು.